ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ನಮ್ಮಮ್ಮನ ಮನೆ ಗಾರ್ಡನ್ನಲ್ಲಿದ್ದೀವಿ. ಇವತ್ತೇನು ಕೆಲಸ ಅಂತ ಅಂದರೆ, ನಾವು ಈ ಊರಿಗೆ ಬಂದಿದ್ವಿ. ಇಲ್ಲಿ ಹಂಚಾಕಿ ಎಲ್ಲ ಸೀಟ್ ಹಾಕಿದ್ರಲ್ಲ, ಸ್ವಲ್ಪ ಮುಂದೆ ಗಾರ್ಡನಲ್ಲಿ ಈ ಮೇಲೆ ಟೆರೆಸ್ ಮೇಲೆ ಸ್ವಲ್ಪ ಹಂಚಾಕಿಸಿದ್ವಿ. ಅಲ್ಲೆಲ್ಲ ಗಿಡಗಳು ಇಟ್ಬಿಟ್ಟು ಹೋಗಿದ್ವಲ್ಲ ನಾವು ಸಮ್ಮರಲ್ಲಿ ಬಂದಾಗ, ಅವೆಲ್ಲ ಇವಾಗ ಹಾಳು ಮಾಡಿ ಇಟ್ಬಿಟ್ಟಿದ್ದಾರೆ. ಎಲ್ಲ ಸೈಡ್ ಸೈಡ್ಗೆ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ತೊಗೊಂಡೋಗಿ ಇಟ್ಬಿಟ್ಟು ಅವರು ಹಂಚು ಹಾಕ್ಬಿಟ್ಟು ಹೋಗಿದ್ದಾರೆ. ಒಂದು ಸೈಡ್ಗೆ ಎಲ್ಲೂ ಗಿಡಗಳ್ನ ಇಟ್ಟಿಲ್ಲ. ನಾವೆಲ್ಲ ಹಾಕ್ಕೊಟ್ಬಿಟ್ಟು ಹೋಗಿರೋ ಗಿಡಗಳು ನೋಡಿ ಎಲ್ಲ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಒಂದು ಗಿಡನೂ ಕೂಡ ಹಾಳಾಗಿಲ್ಲ, ಎಲ್ಲ ಹೂವು ಬಂದಿದ್ದಾವೆ. ಮತ್ತು ಗಿಡಗಳು ತುಂಬಾ ಚೆನ್ನಾಗಿ ಬೆಳೆದಿದ್ದಾವೆ. ನಾವು ಕೊಟ್ಟಿಗೆ ಗೊಬ್ಬರ ಮತ್ತು ಮಣ್ಣು ಎರಡು ಮಿಕ್ಸ್ ಮಾಡಿ ಗಿಡಗಳು ಹಾಕಿರೋದ್ರಿಂದ ಗಿಡಗಳು ಯಾವುದೂ ಕೂಡ ಹಾಳಾಗಿಲ್ಲ. ಇದಕ್ಕೆ ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರನ ನಾವು ಯೂಸ್ ಮಾಡಿಲ್ಲ. ಅದರಿಂದ ಎಲ್ಲ ಗಿಡಗಳು ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಯಾವ ಗಿಡನೂ ಕೂಡ ಹಾಳಾಗಿಲ್ಲ. ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ನಾನು ನಮ್ಮ ಅಕ್ಕ ಇವಾಗ ಸೇರಿಕೊಂಡು. ಎಲ್ಲ ಹಾಳಾಗಿರೋದು ಗಾರ್ಡನ್ನ ಒಂದು ಸೈಡಿಗೆ ನೀಟಾಗಿ ಜೋಡಿಸೋಣ ಅಂದ್ಬಿಟ್ಟು ಇಬ್ಬರು ಇವಾಗೆಲ್ಲ ಕ್ಲೀನಾಗಿ ಜೋಡಿಸಿ ಅದರಲ್ಲಿ ಇದ್ದಿದ್ದ ಸತ್ತೆ ಎಲ್ಲ ಕಿತ್ತಾಕಿ ಇವಾಗ ನೀಟಾಗಿ ಜೋಡಿಸಿದ್ದೀನಿ ನೋಡಿ. ಎಲ್ಲ ಎಷ್ಟು ನೀಟಾಗಿ ಸುತ್ತ ಸೈಡಲ್ಲಿ ನಮ್ಗೆ ಎಲ್ಲೆಲ್ಲಿ ಇಟ್ಕೋಬೇಕೋ ಪಾಟ್ಗಳನ್ನ ಅಲ್ಲೆಲ್ಲ ಸೈಡೆಲ್ಲ ಹಬ್ಬುವಂಥ ಬಳ್ಳಿಗಳನ್ನೆಲ್ಲ ಅಲ್ಲಿ ಕಂಬಿ ಇರೋ ತಾವು ಹಾಕ್ಕೊಂಡಿದ್ದೀವಿ. ರೋಸ್ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ದಾಸವಾಳ ಗಿಡ ಎಲ್ಲ ಪ್ರತಿಯೊಂದು ಹೂವಿನ ಗಿಡನೂ ಕೂಡ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಯಾವ ಗಿಡನೂ ಕೂಡ ಹಾಳಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಇವಾಗ ಗಾರ್ಡನ್ನು. ಎಲ್ಲ ಹಾಳಾಗಿರೋದ್ರಿಂದ ಒಂದು ಸ್ವಲ್ಪನೂ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಇವಾಗೆಲ್ಲ ನೀಟಾಗಿ ಚೆನ್ನಾಗಿ ಕಾಣಿಸ್ತಿದೆ. ಮಲ್ಲಿಗೆ ಹೂವು ನಾವು ಸ್ಟಾರ್ಟಿಂಗ್ ಬಂದಾಗಲೂ ಇದೇ ಥರ ಬಿಡ್ತಿತ್ತು ಸಮ್ಮರಲ್ಲೂ, ಇವಾಗಲೂ ಕೂಡ ಹಂಗೆ ಕಂಟಿನ್ಯೂ ಆಗಿದೆ. ಮತ್ತು ನಾವು ಅರಿವೆ ಸೊಪ್ಪು ಹಾಕೊಂಡು ಕೊಟ್ಬಿಟ್ಟು ಹೋಗಿದ್ದೋ ಇದ್ರ ಬ್ಯಾಗಲ್ಲಿ, ಅದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮಮ್ಮ ಎಲ್ಲ ಕಟ್ ಮಾಡ್ಕೊಂಡೈತೆ. ರೋಸ್ ನೋಡಿ ಎಷ್ಟು ಗಿಡ ತುಂಬ ಹೂವು ಮೊಗ್ಗಾಗ್ಬಿಟ್ಟಿದೆ, ಎಷ್ಟೊಂದು ಮೊಗ್ಗಾಗಿದೆ. ಚಿಕ್ಕ ಗಿಡದಲ್ಲೇ ಎಷ್ಟೊಂದು ಮೊಗ್ಗು. ಹಾಗೆ ಸ್ವಲ್ಪ ಎಲ್ಲ ಖಾಲಿ ಪಾಟ್ಗಳಲ್ಲೆಲ್ಲ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೀಡ್ಸು, ಅದು ಬೇರೆ ಬೇರೆ ಸೀಡ್ಸ್ ಎಲ್ಲ ಹಾಕ್ಕೊಟ್ಟಿದ್ದೀವಿ. ಬಳ್ಳಿ ಇಲ್ಲದೆಲೆ ಬಳ್ಳಿನೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಒಂದು ವಾಸ್ತು ಇಲ್ಲಿ ಊರಿಂದ ತೊಗೊಂಬಂದಿದ್ದೆ ನಾನು ಸ್ವಲ್ಪ ಗಿಡಗಳನ್ನ, ಅವನು ಕೂಡ ಹಾಕ್ಕೊಟ್ಟಿದ್ದೀನಿ. ಒಂದು ತಾವರೆ ಹೂದ ಸೀಡ್ಸ್ ಹಾಕ್ಕೊಟ್ಬಿಟ್ಟು ಹೋಗಿದ್ನಲ್ಲ, ಎಲ್ಲ ಒಣಗೋಗಿ ಇದೊಂದೇ ಹುಟ್ಟಿದೆ. ಅದರಲ್ಲಿ ಇದೊಂದು ವಾಸ್ತು ಗಿಡ ನೋಡಿ, ಇದು ಚೆನ್ನಾಗಿ ಬಂದಿದೆ. ಎಷ್ಟು ಬೇಗನೆ ಬೆಳೆದ್ಬಿಟ್ಟೈತಿ, ಇಷ್ಟು ಉದ್ದ, ನಮಗೆ ಆಶ್ಚರ್ಯ ಆಗ್ತದೆ, ಅಷ್ಟು ಚೆನ್ನಾಗಿ ಬಂದಿದೆ. ಈ ಮಲ್ಲಿಗೆ ಗಿಡ, ಮಳ್ಳೆ ಗಿಡ ಒಂದು ಹಾಳಾಗ್ಬಿಟ್ಟಿತ್ತು. ಇದನ್ನು ನಾವು ಮನೆ ಮುಂದೆಗಡೆ ಇಟ್ಕೊಂಡಿದ್ವಿ ಹಬ್ಬಿಸೋಣ ಅಂತ ಹೇಳ್ಬಿಟ್ಟು, ಯಾಕೋ ಅಲ್ಲಿಂದ ಚೆನ್ನಾಗಿ ಬಂದಿಲ್ಲ. ಇಲ್ಲೊಂದು ನಿಂಬೆ ಗಿಡನೂ ಮತ್ತು ಒಂದು ಮನಿ ಪ್ಲ್ಯಾಂಟ್ ಗಿಡ ಹಾಕ್ಕೊಂಡಿದ್ದೀನಿ ಈ ಕಡೆ ಸೈಡಲ್ಲೇನೆಯ. ಇದನ್ನು ಹಾಗೆ ಇಲ್ಲೇ ಕಂಬಿಗೆ ಹಬ್ಬಿಸೋಣ ಅಂತ ಹೇಳ್ಬಿಟ್ಟು, ಹಾಗೆ ಇನ್ನೊಂದು ಸ್ವಲ್ಪ ಹ್ಯಾಂಗಿಂಗ್ ಪಾಟ್ಗಳವೆ, ಅವನು ಕೂಡ ಇಲ್ಲಿ ಮೇಲ್ಗಡೆ ನೇತಾಕೋಣ ಅಂತ ಹೇಳ್ಬಿಟ್ಟು ಅವಕ್ಕೂ ಎಲ್ಲ ಹಾಕಿಟ್ಟಿದ್ದೀನಿ ಇದನ್ನು.
ಗಿಡಗಳನ್ನ ಅವನು ಕೂಡ ಇವಾಗ ನೇತಾಕಬೇಕು. ಈಗ ಮಳೆ ಬಂದು ಹೋಯ್ತಲ್ಲ, ಅದಕ್ಕೆ ನೀರೆಲ್ಲ ಫುಲ್ಲು ತುಂಬಿಟ್ಟಿದೆ. ಆ ನೀರೆಲ್ಲ ಅದು ನಾನು ಹೋಲ್ ಮಾಡಿಲ್ಲ, ಹಾಗೆ ಹಾಕ್ಬಿಟ್ಟಿದೆ ನೀರು. ನಾವು ಹ್ಯಾಂಗಿಂಗ್ದು ಪಾಟ್ ನೇತಾಕಿದ್ರೆ ನೀರು ತೊಟ್ಟಿಗ್ತದಲ್ಲ ಅಂತ ಹೇಳ್ಬಿಟ್ಟು ಇವಾಗ ಹೋಲ್ ಮಾಡಿಟ್ಬಿಟ್ಟು ಹಾಕ್ಬಿಟ್ಟು ಹೋಗ್ತೀನಿ. ಇವಾಗ ನೀರು ಬಿದ್ದರೂ ಏನೂ ಆಗೋದಿಲ್ಲ. ನೋಡಿ ಇವಾಗ ಎಷ್ಟು ಸುಂದರವಾಗಿ ಕಾಣಿಸುತ್ತೆ ನಮ್ಮ ಗಾರ್ಡನ್ನು ಎಲ್ಲ ನೀಟಾಗಿ ಜೋಡಿಸ್ಕೊಟ್ಮೇಲೆ ಇದಕ್ಕೊಂದು ಸುಂದರವಾಗಿ ಕಾಣಿಸ್ತೈತೆ ಇವಾಗ. ಇದು ಸೌತೆಕಾಯಿ ಗಿಡ ಹಾಕ್ಕೊಟ್ಟಿದ್ದೆ, ಅದು ಕೂಡ ಚೆನ್ನಾಗಿ ಬಂದಿದೆ. ಅದನ್ನು ಹಾಗೆ ಅಲ್ಲೇ ಕಂಬಿಗೆ ಹಬ್ಬಿಸೋಣ ಅಂದ್ಬಿಟ್ಟು ಅದ್ರ ಪಕ್ಕ ಪಕ್ಕನೇ ಇಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಧನ್ಯವಾದ.